ಪಶುವೈದ್ಯರ ಹಣದಾಹಿಯಿಂದ ಆಡು ಒಂದು ಬಲಿಯಾದ ಘಟನೆ ಶಾಸಕ ಲಕ್ಷ್ಮಣ ಸವದಿ ತವರೂರಲ್ಲೇ ನಡೆದಿದೆ. ಅದು ಪಶುವೈದ್ಯಾಧಿಕಾರಿ ಬಡ ರೈತರ ಜಾನುವಾರುಗಳಿಗೆ ಚಿಕಿತ್ಸೆ ನೀಡದೆ ರಾಜಾರೋಷವಾಗಿ ಹಣ ವಸೂಲಿ ಮಾಡಿ ಚೆಲ್ಲಾಟವಾಡುತ್ತಿದ್ದಾರೆ. ಇನ್ನು ಅರ್ಧ ಗಂಟೆ ಕಾದರೂ ಕೂಡ ಚಿಕಿತ್ಸೆ ನೀಡದ ಕಾರಣಕ್ಕೆ ಆಡು ಸಾವನ್ನಪ್ಪಿದೆ ಎಂದು ರೈತನ ಆಕ್ರೋಶದ ಮಾತನ್ನು ಮಾಧ್ಯಮದವರು ಕೇಳಿದಾಗ ಪಶುವೈದ್ಯ ನಾನು ಕಳೆದ 25 ವರ್ಷಗಳಿಂದ ಒಂದೇ ಕಡೆ ಕೆಲಸ ನಿರ್ವಹಿಸುತ್ತಿದ್ದೇನೆ, ಇನ್ನು ಹಣ ಕೊಟ್ಟರೆ ಜಾನುವಾರುಗಳಿಗೆ ಚಿಕಿತ್ಸೆ ಕೊಡ್ತೀನಿ ಎಂದು ರಾಜರೋಷವಾಗಿ ಅಹಂಕಾರದ ಹೇಳಿಕೆ ನೀಡಿದ್ದು ಇದು ಜನರ ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ. ಇನ್ನಾದರೂ ಪಶುವೈದ್ಯಕೀಯ ಇಲಾಖೆ ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಬಡ ರೈತರ ಜಾನುವಾರುಗಳಿಗೆ ತುರ್ತು ಚಿಕಿತ್ಸೆ ಕೊಡುವ ನಿಟ್ಟಿನಲ್ಲಿ ಗಮನ ಹರಿಸಬೇಕಾಗಿದೆ ಎಂದು ಜನರು ಹೇಳ್ತಾ ಇದ್ದಾರೆ.
ಆಂಬುಲೆನ್ಸ್ಗೆ ಹೇಳ್ಬೇಕು.
ಆಂಬುಲೆನ್ಸ್ಗೆ ನೀವು ಹೋಗಬೇಕಲ್ರಿ ಡಾಕ್ಟರ್ ನೀವು.
ಎಮರ್ಜೆನ್ಸಿ ಇದ್ದವ್ರು. ಅವ್ರು ಬಂದು ಅವ್ರ ಗಾಡಿ ತಂದ್ರೆ ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ?
ನೀವು ಗಾಡಿ ಹೋದ್ರೆ 50 ರೂಪಾಯಿ ತೊಗೋತೀರಿ ಸರ್?
ಮತ್ತು ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ 50 ರೂಪಾಯಿ ತೊಗೋತೀರಿ. ಎಷ್ಟು ವರ್ಷ ಆತು ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
25 ವರ್ಷ.
25 ವರ್ಷ ಆತ್ರಿ.
ಎಲ್ಲೆಲ್ಲಿ ದರ್ರಾಗ ಇದ್ದೀರೇನ್ರಿ? ದರ್ರಾಗ ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರಿ ಮಾಡಿ ಇದನ್ನ ಮಾಡೋದನ್ನ.
ಸಂಕ್ರಟ್ಟಿ ರೀ. ಸರ್, ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.
60,000 ಬಿಡ್ರಿ.
ಹಾಂ ಹಾಂ ರೀ.
ಯಾರನ್ನ ಹುಚ್ಚು ಬಂದ್ರೆ ಯಾರೋ ಬಂದು ನೋಡ್ಲಿಲ್ರಿ.
ಇವ್ರು ಡಾಕ್ಟ್ರುಗಳು ಯಾರೂ ಬರಲ್ಲ ಟೈಮ್ ಟು ಟೈಮ್ ರೀ.
ಯಾರೋ ಬರಲಿಲ್ಲ.
ಹಾಂ ರೀ.
ಕಾಯ್ದಾಕ ಕೊರಸ್ದು ಅವಾಗ ಗಡಬಡಿಸಿ ಬಂದ ಅಂದ್ರು, ಇದು ಮಿರಜ್ ಕೊಯ್ ಅಂದ್ರು.
ಯಾವ್ದು ರೀ ಆಡ ರೀ? ಹ್ಞೂ ಹ್ಞೂ ರೀ.
ಹ್ಞೂ ರೀ.
ಹಾಂ ಹಾಂ ರೀ.
ಹಾಂ, ಕುತ್ಬೇಕಾದ್ ಹೊಂಟ.
ಯಾವಾಗ ಇರೋದು ರೀ?
ಈ ಮೊನ್ನೆದ ಕುತ್ಬೇಕ.
ಹಾಂ ಹಾಂ ರೀ. ಇಲ್ಲಂದ್ರೆ ರೊಕ್ಕ ತೊಗೋತಾರೆ ಭಾಳ ರೀ ಡಾಕ್ಟ್ರುಗಳು ರೀ.
ಯಾರು ತುಣ್ಣೆ ಸತ್ತು ಮನೆಗೆ ಟಮ್ ಟಮ್ ಮಾಡ್ಕೊಂಡು ಮನೆಗೆ ಹೋಗಿ ಸಾಯ್ತಿ.
ಹಾಂ ಹಾಂ.
ಹಾಂ, ಬಡವ್ರ ಪರಿಸ್ಥಿತಿ ನಾವು ಅದನ್ನೇ ಮೆಸ್ಕೊತ ಅದನ್ನ ಇದ್ದೀವಿ ರೀ. ಹಾಂ, 60-70 ಸಾವಿರ ಬೇಡ್ದೆ ಈ ತುಣ್ಣೆ ಮಕ್ಕಳಿಗೆ ಏನು ಗೌರ್ಮೆಂಟ್ ಪಗಾರ ಕೊಡ್ತಾರೋ ನಿಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರೆ.
ಹಾಂ,
ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರೆ ರೀ.
ಮತ್ತಂತ ಬಂದು ನೋಡ್ಲಕ್ಕೆ ಏನಾಕತ್ರಿ?
ಬರ್ಬೇಕ್ರ ಟೈಮ್ ಟು ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾಂ, ಕಿಟ್ ಹೇಳ್ರಿ. ಮತ್ತಂತ ಮಿರಜ್ ಕೊಯ್ ಅಂದ್ರೆ ಆ ಮಿರಜ್ ನಮ್ಗೆ ಗೊತ್ತು ರೀ. ನಮ್ಮ ಏನು ಫೋನ್ ತುಣ್ಣೆ ಎಲ್ಲ ನಮ್ಮ ಗಂಡಗ ಸುಳ್ಳು ಮಕ್ಕಳು ನಾವು.
ಕರೆ ಐತ್ರಲ್ಲ, 60,000 ರೂಪಾಯಿ ಲಾಸ್ ಆತ್ರಿ ಡಾಕ್ಟ್ರುಗಳು ಬರಲ್ಕ ಹೇಗ್ರಿ, ಟೈಮ್ ಟು ಟೈಮ್ ಬರಲ್ಕ ಹೇಗ್ರಿ.
ಸತ್ತ ಹೋತ್ರಿ. ಮತ್ತಾನ ಸತ್ಯವಾಗಿ ಹೇಳ್ತೀನಿ, ಕೊತ್ಬೇಕಾದ್ ಹೋಗ್ತಾರೆ.
ನಿಮ್ದು ಯಾವ್ರು ಕಾಕ ರೀ?
ಪಾರ್ಟ್ನಳ್ಳಿ ರೀ.
ಪಾರ್ಥನಳ್ಳಿ ರೀ.
ಆಗ ಪಾರ್ಟ್ನಳ್ಳಿ ಗುಂಡಾಡಿಗೆ ಹೋಗತ್ತಾರ.
ಹಾಂ ಹಾಂ ರೀ.
ಆ ಗುಂಡಾಡಿಯವ್ರ ಹತ್ತನಿಗೆ ಹೋಗತ್ತಾರ. ನಾವು ಸೀಮಾಗ ಇದೀವಿ ರೀ.
ಒಟ್ಟು ಇಬ್ಬರು ಇದ್ರೊಳಗೆ ನಿಮ್ದೊಂದು ಮಲಿ ಬಲಿ ಮರಿ ಸತ್ತಂಗ ಆತ್ರಿ.
ಹಾಂ, ಸತ್ತ ಹೋತ್ರಿ. ಮತ್ತೇನು ಮಾಡೋದು? ಹಾಂ, ತಂದೇವ್ರಿ ಯಾವಾಗ ಬಾಯಿ ಇದ್ದಾಕೆ ಯಾರು ಹೇಳ್ಯಾರ ಅವ್ನ ಕರ್ರಿ ಅಂದ್ರೆ, ಯಾರು ಹೇಳ್ಯಾರ ಅವ್ರನ್ನ ತೋರ್ಸ್ರಂದ್ರೆ
ಸರ್, ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀರಿ, ಒಂದು ತಕರಾರು ಬಂದಿತ್ತು. ನಾವು ಒಂದು ಕಡೆ ಗುಂಡಿ ಹೊಡೆಯವ್ರು ಅದಾರ, ಅವ್ರು ಅದಾರ ಇಲ್ಲಿ.
ಹಾಂ ಹಾಂ ರೀ.
ಸುಳ್ಳಾಕ ನನಗೆ ಸಿಟ್ಟು ಬಂದ್ರಿಂದ ನೀವು ನೀವು ದವಾಖಾನಾಗಿದ್ದರೆ ನನಗೆ ಗೊತ್ತಾ?
ಅವ್ರೇಂತ ಗೊತ್ತರಿ ಆಯ್ತು, ಇಲ್ಲಿ ದವ್ರ ನಮ್ಮ ಇವ್ರು ಅದ ಯಾವ ಡಾಕ್ಟರ್ ಅವರು.
ನಿಮ್ಮಂಥವ್ರು ಯಾರೋ ಅವ್ರು ಇರೋ ಸುಳ್ಳು ಸಮಾಜ ಕಲ್ಲು ಬರ ಕೆಲವು ಮಗನ.
ಅವ್ರು ಏನಂತಾರ ಗೊತ್ತೇನ್ರಿ ಸರ್? ಫೀ ಏನೈತೇನ್ರಿ ಸ್ಪಾಟ್ನಲ್ಲಿ ಹೋದ್ರ?
ನಿಮ್ಮ ಹೆಸ್ರೇನು ಕಾಕ ರೀ?
ಮಲ್ಲಪ್ಪ ಸಂಗಡಿ.
ಹಾಂ.